ನಮಸ್ತೆ ಗೆಳೆಯರೇ, Gayathri Gayu vlogsಗೆ ಸ್ವಾಗತ. ಇವತ್ತು ಬೆಳಗ್ಗೆನೇ ಬೇಗ ಎದ್ದು ರೆಡಿಯಾಗಿ, ಇವತ್ತು ಗುರುವಾರ ನಮ್ಮ ಮಾಮ ಅವ್ರ ಮನೇಲಿ ಸತ್ಯನಾರಾಯಣ ಸ್ವಾಮಿ ಅವ್ರದ್ದು ಪೂಜೆ ಇತ್ತು. ಇದನ್ನು ವ್ರತ ಕೂಡ ವ್ರತ ಅಂತಲೂ ಕೂಡ ಹೇಳ್ತಾರೆ. ಅಲ್ಲಿಗೆ ಹೊರಟ್ವಿ. ನಮ್ಮ ಯಜಮಾನ್ರ ಹತ್ರನೇ ಡ್ರಾಪ್ ಕೂಡ ತೊಗೊಂಡ್ವಿ, ಇಲ್ಲಾಂದರೆ ಬಸ್ಸು ತುಂಬ ಕಷ್ಟ ಆಗುತ್ತೆ ಬಸ್ಸಲ್ಲಿ ಹೋಗೋಕ್ಕೆ ಅಂದ್ಬಿಟ್ಟು.
ಬಂಗಾರಿ, ಹಾಯ್ ಹಾಯ್ ಮಾಡು. Good girl.
ನನ್ನ ಮಗಳು ಮೊದಲನೇ ಸತಿ ಲಾಗಲ್ಲಿ ಹಾಯ್ ಹೇಳ್ತಾ ಇದ್ದಾಳೆ. ಹಾಯ್ ಮಾಡಿಬಿಡಿ ಪಾಪ ನನ್ನ ಮಗುಗೆ. ಆಮೇಲೆ ನಾನು ಹೋಗೋ ಅಷ್ಟೊತ್ತಿಗೆ ಪೂಜಾರಿ ಅವರೆಲ್ಲ ಬಂದಿದ್ದರು. ಅವರು ಕೂಡ ದೇವ್ರಿಗೆ ರೆಡಿ ಮಾಡ್ಕೊತಾಯಿದ್ರು. ಅವ್ರಿಗೆ ರೆಡಿ ಮಾಡೋಕ್ಕೆ ಯಾರನ್ನ ಒಬ್ಬರು ಹೆಲ್ಪಿಗೆ ಬೇಕಾಗ್ತಾರೆ. ನೋಡಿ, ಇದು ದೇವ್ರಿಗೆ ಕುಂಕುಮ ಇಡ್ತಾರಲ್ಲ, ಅದು ಎಷ್ಟು ಚೆನ್ನಾಗಿ ಅವರು ಪೇಪರ್ ಕಟ್ಟಿಂಗ್ ಮಾಡ್ಕೊಂಡಿದ್ದಾರೆ. ಪೇಪರ್ ಕಟ್ಟಿಂಗ್ ಮಾಡ್ಕೊಂಡು ಅದರಲ್ಲಿ ಇಡ್ತಾ ಇದ್ದಾರೆ. ಅದು ಪೇಪರ್ ತೆಗೆದ್ಮೇಲೆ ಕ್ಲೀನಾಗಿ ನಾವೇನು ಕಟ್ಟಿಂಗ್ ಮಾಡಿರ್ತೀವೋ ಅದು ಆ ರೀತಿಲಿ ಚೆನ್ನಾಗಿ ಬರುತ್ತೆ. ನಮಗೆ ಯಾವ ರೀತಿಲಿ ಬೇಕೋ ಆ ಥರ ಪೇಪರ್ ಕಟ್ಟಿಂಗ್ ಮಾಡಿಕೊಂಡು ಇಡ್ಬೋದು. ಚೆನ್ನಾಗಿ ಬಂದಿಲ್ಲ ಅಂತ ಎರಡು ಮೂರು ಸತಿ ಒರೆಸೋದು ಅದೆಲ್ಲ ಪ್ರಾಬ್ಲಮ್ಮೇ ಇರೋಲ್ಲ. ಒಂದು ಸತಿ ಇಟ್ಬಿಟ್ರೆ ಮುಗಿದೋಯ್ತು, ಕ್ಲೀನಾಗಿ ಅದು ಒಂದೇ ಸತಿ ಬಂದುಬಿಡತ್ತೆ. ನಾನಿಲ್ಲಿ ಹೊರಟು ಬರಬೇಕಾದ್ರೆ ನಮ್ಮ ಟೀಚರ್ ಕೂಡ ಸಿಕ್ಕಿದ್ರು. ಇದು ನಮ್ಮ ಮಾಮವ್ರ ಮನೆ ಯಡಿಯೂರಲ್ಲಿರೋದ್ರಿಂದ ನಾನು ಓದಿದ್ದು ಕೂಡ ಯಡಿಯೂರೇ. ಅದರಿಂದ ನಮ್ಮ ಸ್ಕೂಲಲ್ಲೇ ಕಾಣಿಸುತ್ತೆ ಹೋಗೋ ಟೈಮಲ್ಲಿ. ಟೀಚರು ಕೂಡ ಸಿಕ್ಕಿದ್ರು. ಅವರೇ ನಿಂತ್ಕೊಂಡು ಚೆನ್ನಾಗಿದೆಯಾ ಗಾಯತ್ರಿ ಅಂತ ಮಾತಾಡ್ಸಿದ್ರು. ನನಗಂತೂ ತುಂಬ ಖುಷಿಯಾಯಿತು. ಟೀಚರ್ಸ್ಗಳೆಲ್ಲ ನಿಜ ಹೇಳಬೇಕು ಅಂದರೆ ಮಕ್ ಮರ್ತೋಗ್ತಾರೆ ಮಕ್ಳುಗಳನ್ನೆಲ್ಲ. ಯಾಕಂದರೆ ಅವರು ತುಂಬ ಸಾವಿರಾರು ಜನ ಮಕ್ಳುಗಳನ್ನ ನೋಡ್ತಾರೆ. ನಾವಾದರೂ ಒಬ್ಬರೇ ಟೀಚರ್ನ ನೋಡ್ತೀವಿ, ಅವ್ರು ಹಂಗಲ್ಲ. ಅಂಥವ್ರು ನೆನ್ಪಿಟ್ಕೊಂಡು ಚೆನ್ನಾಗಿದೆಯಾ ಅಂತ ಮಾತಾಡ್ಸಿದ್ರು. ಕೆಲವೊಂದು ಸತಿ ಫ್ರೆಂಡ್ಸ್ಗಳು ಕೂಡ ರೋಡಲ್ಲಿ ಸಿಗ್ತಾರೆ. ಅವ್ರ ಜೊತೆಲೇ ಮೂರು ವರ್ಷ ನಾಲ್ಕು ವರ್ಷ ಓದಿರ್ತೀವಿ, ಆದರೂ ಕೂಡ ಅವ್ರು ನಮ್ಮನ್ನ ಮಾತಾಡ್ಸೋದಿಲ್ಲ. ಇವ್ರ ಜೊತೆ ನಾವೇನು ಮಾತಾಡೋದು ಅನ್ನೋ ರೀತಿಲಿ ಅವ್ರು ಯೋಚನೆ ಮಾಡ್ತಾರೆ. ಅಂಥ ಫ್ರೆಂಡ್ಸ್ ಬಗ್ಗೆ ಏನೂ ಹೇಳೋಕ್ಕಾಗಲ್ಲ. ಇದು ಬಂದು ನಮ್ಮ ಅಜ್ಜಿ ಮತ್ತು ನಮ್ಮ ದೊಡ್ಡಮ್ಮ ಇಬ್ಬರೂ ಅಮ್ಮ ಮಕ್ಕಳು, ಸೇಮ್ ಅಕ್ಕ ತಂಗಿರ ಥರ ಇದ್ದಾರೆ. ಬಟ್ ಇವ್ರ ಅಮ್ಮ ಮಕ್ಕಳು.
ಅವ್ವ.
ಒಂದು ಅವ್ವ ಕೊಡು, ಅವ್ವ ಕೊಡು, ಅವ್ವ ಕೊಡು, ಅವ್ವ ಕೊಡು.
ಇದೇ ಸ್ಟಾರ್ ಬಾಕ್ಸ್.
ಅವ್ವ, ಅವ್ವ ಕೊಡು, ಅವ್ವ ಕೊಡು.
ಏನು ಸ್ಟಾರ್ ಬಾಕ್ಸ್?
ಅವ್ವ ಕೊಡು.
ನಮ್ಮ ಅಜ್ಜಿಗಂತೂ ಹನ್ನೆರಡು ಜನ ಮಕ್ಕಳು, ಆದರೂ ಕೂಡ ಹೆಂಗಾಗಿ ಇನ್ನೂ ಇದ್ದಾರೆ. ಮಕ್ಳುಗಳಿಗೂ ವಯಸ್ಸಾಗೋಯ್ತು, ಆದರೆ ನಮ್ಮ ಅಜ್ಜಿಗೂ ವಯಸ್ಸಾಯಿತು. ಎಲ್ಲ ಅಕ್ಕ ತಂಗಿದಿರ ಥರನೇ ಕಾಣಿಸ್ಕೊತಾರೆ. ನನಗೆ ಎಲ್ಲಾದರೂ ಫಂಕ್ಷನ್ಸ್ಗಳಿಗೆ ಹೋದರೆ ಸ್ವಲ್ಪನಾದರೂ ಆರಾಮಾಗಿರ್ತೀನಿ. ಯಾಕಂದರೆ ನನ್ನ ಮಗಳನ್ನ ಎಲ್ಲ ಯಾರ ಕೈಗಾನ ಕೊಟ್ಬಿಡ್ತೀನಿ, ಅವ್ರು ನೋಡ್ಕೊಂಡಿರ್ತಾರೆ, ಅವ್ರ ಜೊತೆ ಆಟ ಆಡ್ಕೊಂಡಿರ್ತಾರೆ. ಅದರಿಂದ ಆ ಟೈಮಲ್ಲಿ ಸ್ವಲ್ಪ ಫ್ರೀಯಾಗಿರ್ತೀನಿ. ವೀಡಿಯೋಗಳು ಕೂಡ ಮಾಡ್ಕೊಳ್ಬೋದು. ಇಲ್ಲ ಅಂದರೆ ನಾನೇ ಎತ್ಕೊಂಡಿದ್ರೆ ತುಂಬ ಕಷ್ಟ ಆಗುತ್ತೆ, ವೀಡಿಯೋ ಕೂಡ ಮಾಡೋಕ್ಕೆ ಬಿಡಲ್ಲ. ಅದಕ್ಕೆ ಹೋಗ್ತಾ ರೋಡಲ್ಲಿ ಹೇಳಿದ್ದೆ, ಬಂಗಾರಿ ಎಲ್ಲರ ಹತ್ರ ಹೋಗಬೇಕು ಮಗಳೇ, ಯಾರು ಕರೆದ್ರೂ ಅಂತ. ಅಂದಂಗೆ ಹೋದ್ಲು. ನಾನು ಹೋಗಲ್ಲ ಅಂದ್ಕೊಂಡೆ. ಫಸ್ಟೆಲ್ಲ ಹೋಗ್ತಾ ಇರಲಿಲ್ಲ ಯಾರ ಹತ್ರನೂ. ಈಗ ಅಭ್ಯಾಸ ಮಾಡ್ಕೊಂಡಿದ್ದಾಳೆ ಎಲ್ಲರ ಹತ್ರ ಹೋಗೋ ಥರ. ಎಲ್ಲರೂ ಕರೆದ್ರು ಅವ್ರ ಹತ್ರ ಎಲ್ಲ ಹೋಗ್ತಾಯಿದ್ಲು, ಆಟ ಆಡ್ಕೊಂಡು ಇರ್ತಾಯಿದ್ಲು. ಬಟ್ ನಿದ್ದೆ ಬಂದಾಗ, ಹೊಟ್ಟೆ ಹಸ್ದಾಗ ಸ್ವಲ್ಪ ಹಿಂಸೆ ಮಾಡ್ತಾಳೆ.
ಆಮೇಲೆ ನಮ್ಮ ದೊಡ್ಡಮ್ಮವ್ರ ಹತ್ರ ಎಲ್ಲ ಆಟ ಆಡ್ಕೊಂಡಿದ್ಲು. ನಾನಂತೂ ವೀಡಿಯೋಸ್ಗಳು ಮಾಡ್ಕೊಳ್ತಾ ಇದ್ದೆ. ಪೂಜಾರಿಯವರು ದೇವ್ರಿಗೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ಅದೆಲ್ಲ ನೋಡೋದೇ ಒಂದು ದೊಡ್ಡ ಭಾಗ್ಯ. ದೇವ್ರಿಗೆ ರೆಡಿ ಮಾಡೋದು. ಪೂಜೆ ಟೈಮ್ಗೆ ಹೋಗ್ಬೋದು, ಬಟ್ ಇದನ್ನೆಲ್ಲ ನೋಡೋಕ್ಕಾಗೋದಿಲ್ಲ. ಮತ್ತು ಅವ್ರು ಕೇಳೋವಂಥ ಹೆಲ್ಪ್ ಕೂಡ ನಾವು ಮಾಡ್ಬೋದು, ದೇವ್ರ ಸೇವೆ ಕೂಡ ಮಾಡ್ದಂಗೆ ಆಗುತ್ತೆ. ನನಗಂತೂ ದೇವ್ರ ಸೇವೆಗಳಲ್ಲಿ ಮತ್ತು ದೇವ್ರ ಪೂಜೆಗಳಲ್ಲೆಲ್ಲ ಸ್ವಲ್ಪ ಆಸಕ್ತಿ ಜಾಸ್ತಿನೇ. ಎಲ್ಲಾದರೂ ಫಂಕ್ಷನ್ಸ್ ಇರಲಿ ದೇವ್ರದ್ದಾದರೆ ಖಂಡಿತವಾಗ್ಲೂ ಹೋಗೇ ಹೋಗ್ತೀನಿ ನಾನು. ಫಸ್ಟಾಗಿ ಹೋಗ್ತೀನಿ, ಏನನ್ನ ಹೆಲ್ಪ್ ಬೇಕಂದ್ರೂ ಕೂಡ ಮಾಡ್ತೀನಿ.
ಮತ್ತು ಅದ್ಯಾರು?
ಆಗಲೇ ಬರ್ತಾವಳೆ ಇವಳು ಹಿಡಿಗಳು. ಅವನಿಲ್ದೆ ನೀನು ಇರೋಕ್ಕಾಗೋದಿಲ್ಲ ಹುಡುಗಿ.
ಇಳಿಸ್ ದೊಡಮ್ಮ, ಕೆಳಗಡೆಗೆ ಇಳಿಸ್ಬಿಡು.
ಏ ಬಜಾರಿ, ಏನು? ಹಾಂ, ತಾತ ಇಲ್ಲಿ, ತಾತ ಎಲ್ಲ, ತಾತ ಬಾ ಅಂತ ಕರಿ. ತಾತ ಕರಿ, ತಾತನ ತಾತನ ಕರಿ, ಬಾ ಅಂತ ಕರಿ.
ನಾನು ಪೂಜೆದು ಪೂರ್ತಿ ವೀಡಿಯೋನ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಪೂರ್ತಿ ವೀಡಿಯೋ ಮಾಡಬೇಕು ಅಂತ. ಬಟ್ ಪೂರ್ತಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಸ್ವಲ್ಪ ವೀಡಿಯೋ ಮಾಡ್ತಿದ್ದಂಗೆ ನನ್ನ ಮಗಳಿಗೆ ನಿದ್ದೆ ಬಂದ್ಬಿಡ್ತು. ನಿದ್ದೆ ಬಂದಿದ್ದರಿಂದ ಅವಳು ಅಳಕ್ಕೆ ಸ್ಟಾರ್ಟ್ ಮಾಡಿದ್ಲು. ಇನ್ನು ಅಲ್ಲಿ ಪೂಜೆ ಬೇರೆ ನಡೀತಾ ಇತ್ತಲ್ಲ, ಆ ಟೈಮಲ್ಲಿ ಒಂಥರ ಡಿಸ್ಟರ್ಬ್ ಆದಂಗೆ ಆಗುತ್ತೆ ಅಂದ್ಬಿಟ್ಟು ನಾನು ಕೂಡ ಪೂಜೆ ನೋಡೋಕ್ಕಾಗಿಲ್ಲ. ಅವಳನ್ನ ಮಲಗ್ಸೋಕ್ಕೆ ತುಂಬ ಟ್ರೈ ಮಾಡಿದೆ, ಅವಳು ಕೂಡ ಮಲಗಲೇ ಇಲ್ಲ. ಕೊನೆಗೂ ಮಲಗಲೇ ಇಲ್ಲ, ಆಮೇಲೆ ಮಲ್ಕೊಂಡ್ಳು. ಅದರಿಂದ ಪೂರ್ತಿ ಪೂಜೆ ಮಾ ನೋಡೋಕ್ಕಾಗಿಲ್ಲ, ಹೊರಗಡೆ ಹೋಗ್ಬಿಟ್ಟಿದ್ದೆ ಅವಳನ್ನ ಮಲಗ್ಸೋಕ್ಕೆ ಅಂತ ಅಂದ್ಬಿಟ್ಟು. ಅದರಿಂದ ನಾನು ಎಷ್ಟು ವೀಡಿಯೋಸ್ ಮಾಡ್ಕೊಂಡಿದ್ದೀನೋ ಅಷ್ಟು ಮಾತ್ರ ಹಾಕ್ತಾಯಿದ್ದೀನಿ. ಮುಂದೆ ಬರೋವಂಥ ಇದರಲ್ಲಿ ಕತೆ ಇದೆ, ಒಂದು ದೇವ್ರದ್ದು ಕತೆ ಇದೆ, ಸತ್ಯನಾರಾಯಣ ಸ್ವಾಮಿದು ಕತೆ ಇದೆ. ದಯವಿಟ್ಟು ಯಾರಾನ ನೋಡೋಂಗಿದ್ರೆ ಆ ಕತೆನ ಪೂರ್ತಿಯಾಗಿ ಕೇಳಿ, ಅರ್ಧಂಬರ್ಧ ಕೇಳಬೇಡಿ, ಸ್ಕಿಪ್ಪು ಕೂಡ ಮಾಡಬೇಡಿ. ಕೇಳಿಸ್ಕೊಂಡ್ರೆ ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಯಾಕಂದರೆ ಯಾವುದೇ ಕಾರಣಕ್ಕೂ ಸತ್ಯನಾರಾಯಣ ಸ್ವಾಮಿಯವ್ರ ಕತೆನ ಅರ್ಧಂಬರ್ಧ ಕೇಳಬಾರ್ದು. ಅದರಿಂದ ನಾನು ಮುಂಚಿತವಾಗೇ ಹೇಳ್ತಾ ಇದ್ದೀನಿ. ಇದನ್ನು ಪೂಜೆ ಮಾಡಬೇಕಾದ್ರೆ ಪೂಜಾರಿಯವರು ಕೂಡ ಹೇಳ್ತಾರೆ. ಅದರಿಂದ ನಿಮ್ಗೆ ಯಾರಾಗನ ಆಸಕ್ತಿ ಇದ್ದರೆ ನೋಡಿ, ಇಲ್ಲಾಂದರೆ ಕತೆ ಸ್ಟಾರ್ಟ್ ಆಗೋಕ್ಕೆ ಮುಂಚೆನೇ ನೀವು ಕತೆ ಎಷ್ಟಿದೆಯೋ ಅಷ್ಟು ಪೂರ್ತಿ ಸ್ಕಿಪ್ ಮಾಡಿಬಿಟ್ಟು ಆಮೇಲೆ ಮಿಕ್ಕಿದ ವೀಡಿಯೋನ ನೋಡಿ. ಮುಂದೆ ಕತೆ ಸ್ಟಾರ್ಟ್ ಆದಾಗ ನಾನೇ ಹೇಳ್ತೀನಿ ಕತೆ ಶುರುವಾಗಿದೆ ಅಂತ. ಅಲ್ಲಿವರೆಗೂ ನೀವು ವೀಡಿಯೋ ನೋಡ್ಬೋದು. ದೇವ್ರಿಗೆ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ರು ಅಂತ. ಪೂರ್ತಿ ಅಲಂಕಾರ ಪೂಜಾರಿಯವರು ಒಬ್ಬರೇ ಮಾಡಿದ್ರು. ನೋಡೋಕೆ ಮಾತ್ರ ಎರಡು ಕಣ್ಣು ಸಾಲದು, ದೇವರೇ ಕೂತಿದ್ದಾರೆ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ.
ಪೂರ್ವೈ ಘಂಟಾನಂ ತತ್ರ ದೇವತಾಹ್ವಾನಲಾಂಛನ ಘಂಟಾನಾದಂ ಕೃತ್ವಾ ಅಪಸರ್ಪಂತೆ ಭೂತಾ ಯೇ ಭೂತಾ ಭೂಮಿ ಸಂಸ್ಥಿತಾಃ ಯೇ ಭೂತಾ ವಿಘ್ನಕೃತಾರಃ ತೇಜಸ್ಸಂತು ಶಿವಾಗ್ನೇಯ ಅಪಕ್ರಾಮತ ಭೂತಾದ್ಯಾ ಸರ್ವೇ ತೇ ಭೌಮಾರ್ಕಾ ಸರ್ವೇಷಾಂ ರೋಧೇನಾಯ. ಕೊಡು, ಇನ್ನೊಂದ್ಸಲ ಹಾಕ್ಸ್ಕೊಂಡು ಕೈ ಒರೆಸ್ಕೊಂಡು. ಗೋವಿಂದಾಯ ನಮಃ, ವಿಷ್ಣುವೇ ನಮಃ, ಮಧುಸೂದನಾಯ ನಮಃ. ದ್ವಾದಶೈತಾನಿ ನಾಮಾನಿ ಯಃ ಪಠೇತ ಶೃಣುಯಾದಪಿ ವಿದ್ಯಾರಂಭೆ ವಿವಾಹೇ ಚ ಪ್ರವೇಶೇ ನಿರ್ಗಮೇ ತತಃ ಸಂಗ್ರಾಮೇ ಸರ್ವಕಾರ್ಯೇಷು ವಿಘ್ನಃ ಜಾಯತೆ. ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ.
ಹೋತಳ.
ಅಭೀಪ್ಸಿತಾರ್ಥ ಸಿದ್ಧ್ಯರ್ಥಂ ಪೂಜಿತೋ ಯಸ್ಸುರರಪಿ ಸರ್ವವಿಘ್ನಚದೆ ತಸ್ಮೈ ಗಣಾಧಿಪತಯೇ ನಮಃ. ಮಹಾಗಣಪತಿ ದೇವತಾಭ್ಯೋ ನಮಃ. ಪ್ರಾರ್ಥನಾಪೂರ್ವಕ ನಮಸ್ಕಾರಾನ್ ಸಮರ್ಪಯಾಮಿ. ಗಣಪತಿನ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಹೂವು ಹಾಕ್ಸ್ಕೊಂಡು ಹೂವು ಅಕ್ಷತೆ ಎರಡು ಇಲ್ಲಿ ಕಲಶದಿಂದ.
ಸ್ವಾಮಿ, ದೀಪ ಒಂಚೂರು ಹಿಂಗಿಟ್ರೆ
ಮಹಾಗಣಪತಿ ದೇವತಾಭ್ಯ ನಮಃ. ಪ್ರಾರ್ಥನಾಪೂರ್ವಕ ನಮಸ್ಕಾರಾನ್ ಸಮರ್ಪಯಾಮಿ.
ಇವರೇನೆ ನಮ್ಮ ಮಾಮ ಮತ್ತು ಅಕ್ಕ. ಇವರೇನೆ ಪ್ರತಿ ವರ್ಷವೂ ಕೂಡ ಸತ್ಯನಾರಾಯಣ ಸ್ವಾಮಿ ಪೂಜೆನ ಮಾಡಿಸ್ತಾರೆ.
ಮಹಾಗಣಪತಿ ದೇವತಾಭ್ಯ ನಮಃ ಇತಿ ಪ್ರಾರ್ಥನಾಪೂರ್ವಕ ನಮಸ್ಕಾರಾನ್ ಸಮರ್ಪಯಾಮಿ. ಅತ ಆದಿತ್ಯಾದಿ ನವಗ್ರಹ ದೇವತಾ ಪ್ರೀತ್ಯರ್ಥೆ ಪ್ರಾರ್ಥನಾಪೂರ್ವಕ ಪೂಜಾಖ್ಯಂ ಕರಿಷ್ಯೆ. ಓಂ ಆದಿತ್ಯಾಯ ಚ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಸ್ತಪಯಾಮಿ. ಓಂ ಯಾಃ ಫಲನೀರ್ಯಾಫಲಾಃ ಪುಷ್ಪಾಯ ಆಶ್ಚ ಪುಷ್ಪಿಣೀಃ ಬೃಹಸ್ಪತಿ ಪ್ರಸೂತಾಸ್ತಾನಾಯ ಮುಂಚಂತ್ರಗುಂಬಸಹಾಯ ಫಲೋದಕೇನ ಸ್ಥಪಯಾಮಿ. ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿನೇ ನಮಃ. ಫಲೋದಕ ಸ್ನಾನಂ ಸಮರ್ಪಯಾಮಿ. ಪ್ರಜಾ ಆಪದೇನ ತ್ವಧೇತಾನ್ಯನ್ಯಾ ವಿಶ್ವಾಜಾತಾನಿ ಪ್ರಜಾಭುವಃ ಯತ್ಕಾಮಾಸ್ತೆ ಜಹಮಸ್ತನ್ನು ವೈದ್ಯಸ್ಯಾಮಪತಯೋರ್ಹೀಣಾಯ ಫಲೋದಕೇನ ಸ್ಥಪಯಾಮಿ. ಫಲೋದಕ ಸ್ನಾನಾನಂತರಂ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಫಲೋದಕ ಸ್ನಾನಾನಂತರೇ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಯಾಃ ಫಲನೀರ್ಯಾ ಗಾಯತ್ರೀ ಇತಿ ಫಲೋದಕ ಸ್ನಾನಮಹಂಕಾರಯಿಷ್ಯೇ. ಯಾಃ ಫಲನೀರ್ಯಾ ಗಾಯತ್ರಿ ಫಲೋದಕ ಸ್ನಾನಮಹಂಕಾರಯಿಷ್ಯೇ. ಓಂ ಪ್ರಜಾ ಆಪದೇನ ತ್ವದಯಾತನ್ಯತಾನ್ ಧನ್ಯಾ ವಿಶ್ವಾಧಾತಾನಿ ಪ್ರದೋಹ ಯತ್ಕಾಮಹಾಸ್ತೆ ಜಹಮಸ್ತನ್ನ ವೈಗಸ್ಯಾಮಪತಯೋರ್ಹೀಣಾಯ ಫಲೋದಕೇನ ಸ್ಥಪಯಾಮಿ. ಓಂ ಯಾಃ ಫಲನೀರ್ಯಾ ಫಲಾಃ ಪುಷ್ಪಾಯ ಆಶ್ಚ ಪುಷ್ಪಿಣೀಃ ಬೃಹಸ್ಪತಿ ಪ್ರಸೂತಾಸ್ತಾನಾಯ ಮುಂಚಂತ್ರಗುಂಬಸಹಾಯ ಫಲೋದಕೇನ ಸ್ಥಪಯಾಮಿ. ಓಂ ಯಾಃ ಫಲನೀರ್ಯಾ ಫಲಾಃ ಪುಷ್ಪಾಯ ಆಶ್ಚ ಪುಷ್ಪಿಣೀಃ ಬೃಹಸ್ಪತಿ ಪ್ರಸೂತಾಸ್ತಾನಾಯ ಮುಂಚಂತ್ರಗುಂಬಸಹಾಯ ಫಲೋದಕೇನ ಪುಷ್ಪಾಯ ಆಶ್ಚ ಪುಷ್ಪಿಣೀಃ ಬೃಹಸ್ಪತಿ ಪ್ರಸೂತಾಸ್ತಾನಾಯ ಮುಂಚಂತ್ರಗುಂಬಸಹಾಯ ಫಲೋದಕೇನ ಸ್ಥಪಯಾಮಿ. ಓಂ ಪ್ರಜಾ ಆಪದೇನ ತ್ವದೇತಾನ್ಯನ್ಯಾ ವಿಶ್ವಾಜಾತಾನಿ ಪರಿತಾ ಭೂವಃ ಯತ್ಕಾಮಹಾಸ್ತೆ ಜಹಮಸ್ತನ್ನ ವೈಗಸ್ಯಾಮಪತಯೋರ್ಹೀಣಾಯ ಫಲೋದಕೇನ ಸ್ಥಪಯಾಮಿ. ಫಲಪಂಚಾಮೃತ ಸ್ನಾನಾನಂತರೇ ಒಂದು ಸ್ಪೂನ್ ನೀರು ಹಾಕ್ಬಿಡು. ಫಲಪಂಚಾಮೃತ ಸ್ನಾನಾನಂತರೇ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಫಲಪಂಚಾಮೃತ ಸ್ನಾನಾನಂತರೇ ಧೂಪಮಾಗ್ರಾಪಯಾಮಿ. ಧೂಪದೀಪಾನಂತರಂ ಆಚಮನ ಸಮರ್ಪಯಾಮಿ. ಆಚಮನ್ಯಾನಂತರಂ ಪರಿಮಳಾಯ ಮಂತ್ರಾಕ್ಷತ ಪುಷ್ಪಾಣಿ ಸಮರ್ಪಯಾಮಿ. ಕರ್ಪೂರಮಂಗಳಾಯ ನೀರಾಜನಂ ದರ್ಶಯಾಮಿ. ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಮಹಾದೇವಿ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಕರ್ಪೂರಮಂಗಳ ನೀರಾಜನಂ ದರ್ಶಯಾಮಿ. ಆ ಹೂವ ಮೇಲೆ ಇಟ್ಬಿಡು, ಆರತಿ ತಗೊಂಡಿಟ್ಬಿಡು. ರಕ್ಷಾಂ ಧಾರಯಾಮಿ, ರಕ್ಷಾಂ ಧಾರಯಾಮಿ.
ನಮಃ ವಾಯ್ ಪಾದೋ ಪೂಜಾಮಿ ಸತ್ಯಾತ್ಮನೇ ನಮಃ ವಾಯ್ ಗುಲ್ಫೋ ಪೂಜಾಮಿ ಸತ್ಯನಿಧೇ ನಮಃ ವಾಯ್ ಜಾನುನಿ ಪೂಜಾಮಿ ಸತ್ಯಸಂಕಲ್ಪಾಯ ನಮಃ ವಾಯ್ ಜಂಗೆ ಪೂಜಾಮಿ ಸತ್ಯಾಧೀಶಾಯ ನಮಃ ವಾಯ್ ಊರು ಪೂಜಾಮಿ ಸತ್ಯರೂಪಾಯ ನಮಃ ವಾಯ್ ಗುಹ್ಯಂ ಪೂಜಾಮಿ ಸತ್ಯಸೇವ್ಯಾಯ ನಮಃ ವಾಯ್ ಜಗನಂ ಪೂಜಾಮಿ ಸತ್ಯವಟವೇ ನಮಃ ವಾಯ್ ಕಟಿಂ ಪೂಜಾಮಿ ಸತ್ಯೋದರಾನುಭಾವಾಯ ಉದರಂ ಪೂಜಾಮಿ ಸತ್ಯಧರ್ಮಾನುಭಾವಾಯ ಹೃದಯಂ ಪೂಜಾಮಿ ಸತ್ಯಕಾಮಾನುಭಾವಾಯ ಪಾರ್ಶ್ವೋ ಪೂಜಾಮಿ ಸತ್ಯೇಷ್ಟಾನುಭಾವಂ ಪೃಷ್ಠದೇಶಂ ಪೂಜಾಮಿ ಸತ್ಯಪ್ರಾಣಾನುಭಾಂ ಸ್ಕಂದೋ ಪೂಜಾಮಿ ಸತ್ಯಶೌರ್ಯಾನು ಬಾಹುಂ ಪೂಜಾಮಿ ಸತ್ಯವಕ್ಷಾನು ಹಸ್ತಾಂ ಪೂಜಾಮಿ ಸತ್ಯಸಂತುಷ್ಟಾನು ಕಂಠಂ ಪೂಜಾಮಿ ಸತ್ಯವೇದ್ಯಾನು ಉದರಂ ಪೂಜಾಮಿ ಸತ್ಯಾಚ್ಯುತಾನು ನಾಸಿಕಾಂ ಪೂಜಾಮಿ ಸತ್ಯದೇವಾನು ಬದರೀಪತ್ರಂ ಸರ್ಪಯಾಮಿ ಸತ್ಯಾಚ್ಯುತಾನು ದೇವದಾರಪತ್ರಂ ಸರ್ಪಯಾಮಿ ಸತ್ಯಪರಮಾನು ಮಹಂ ಶಮೀಪತ್ರಂ ಸರ್ಪಯಾಮಿ ಸತ್ಯಪೂರ್ಣಾನು ಮಹಂ ಚೂತಪತ್ರಂ ಸರ್ಪಯಾಮಿ ಸತ್ಯೇಶ್ವರಾನು ಅಮಲಕಪತ್ರಂ ಸರ್ಪಯಾಮಿ ಸತ್ಯಾನಂದಾನು ವಡಪತ್ರಂ ಸರ್ಪಯಾಮಿ ಸತ್ಯಾನು ಗೋವಿಂದಾನು ವಿಷ್ಣುವೇನು ಮಹಾವಾಯ್ ಮತ್ಸೂದನಾನ್ ತ್ರಿವಿಕ್ರಮಾನು ವಾಮನಾನು ಶ್ರೀಧರಾನು ಶ್ರೀಕೇಶಾನು ಪದ್ಮನಾಭಾನು ಮಹಾವಾಯ್ ದಾಮೋದರಾನು ಸಂಕರ್ಷಣಾನು ವಾಸುದೇವಾನು ಮಹಂ ಪ್ರದ್ಯುಮ್ನಾನು ಮಹಾನಿರುದ್ಧಾನು ಪುರುಷೋತ್ತಮಾನು ಮಹಾವಾಯ್ ಅಧೋಕ್ಷದಾನು ನಾರಸಿಂಹಾನು ಅಚ್ಯುತಾನು ಧನಾರ್ದನಾನು ಉಪೇಂದ್ರಾನು ಮರಿಯಂ ಶ್ರೀಕೃಷ್ಣಾನು ಮಹಾವಾಯ್ ಮತ್ಸ್ಯಾನು ಕೂರ್ಮಾನು ವರಾಹಾನು ನಾರಸಿಂಹಾನು ಶ್ರೀರಾಮಚಂದ್ರಾನು ಬೌದ್ಧಾನು ಕಲ್ಕಿನೇನು ಮಹಾವಾಯ್ ನಾಮ ಪೂಜಾನ್ ಸರ್ಪಯಾಮಿ ಮಹಾಲಕ್ಷ್ಮೀ ನಾಮ ಪೂಜಾನ್ ಕರಿಷ್ಯೆ.
ಏನಪ್ಪ ಮಾಡೋದು, ನಿಮ್ಮಷ್ಟು ಕಾಸ್ಟ್ಲಿ ಫೋನ್ಸ್ ಅಲ್ಲ ನಮ್ಮದು. ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಂದ ಅಷ್ಟೆ. ಅಲ್ಲೋಡ ಅಜ್ಜಿ ಕರಿತೈತೆ, ಏನು ಕೇಳ್ಕೊಬೋಗು.
ಓಂ ಮಹಾಲಕ್ಷ್ಮೀ ಪದ್ಮಾಸನಾನು ಸೋಮನೇ ನಮಃ ದ್ವಿತೀಯಾತ್ಮನೇ ನಮಃ ತೃತೀಯಾತ್ಮನೇ ನಮಃ ತುರ್ಯಾತ್ಮನೇ ನಮಃ ಚತುರ್ಥಾತ್ಮನೇ ನಮಃ ಪ್ರಾಣಾಯಾಮ್ ಪಂಚಹೋತಾತ್ಮನೇ ನಮಃ ಲಕ್ಷ್ಮೀ ಸಹಿತ ಸತ್ಯನಾರಾಯಣ ಸ್ವಾಮಿನೇ ನಮಃ. ನಿವೇದನ ಕಾಲೇ ಒಂದು ಸ್ಪೂನ್ ನೀರು ಈ ಪ್ರಸಾದಕ್ಕೆ ಹಾಕು. ನಿವೇದನ ಕಾಲೇ ಸಪಾದ ಪಕ್ಷ ಮಹಾ ನಿವೇದನ ಸಪ್ಯಾಮಿ. ಇನ್ನೊಂದು ಸ್ಪೂನ್ ನೀರು ಬಲಗೈಗೆ ಹಾಕೊಂಡು ಆ ಹಣ್ಣಿನ ತಟ್ಟೆಗೆ ಮಾತ್ರ ಹಾಕು, ಇದಕ್ಕೆ ಬೇಡ, ಅದಕ್ಕೆ ಮಾತ್ರ ಹಾಕು. ನಿವೇದನ ಕಾಲೇ ನಾರಿ ಕೇಳಫಲ.
ಗೋವಿಂದ.
ಕತೆ ಶುರುವಾಗಿದೆ, ಬರೀ ಒಂದು ಪಾರ್ಟ್ ಕತೆ ಮಾತ್ರ ಇದು.
ಸೂತಮುನಿಗಳು ಮುಂದುವರೆಸಿ ಹೇಳುತ್ತಾರೆ, ಎಲೆ ಮುನಿ ಶ್ರೇಷ್ಠರೇ, ಪುನಃ ನಾನು ನಿಮಗೆ ಸತ್ಯನಾರಾಯಣ ಸ್ವಾಮಿ ವ್ರತದ ಮಹಾತ್ಮನೆ ಹೇಳುತ್ತೇನೆ, ಕೇಳುವಂತವರಾಗಿ. ಪೂರ್ವದಲ್ಲಿ ಉಲ್ಕಮುಖನೆಂಬ ರಾಜನಿದ್ದನು. ಜಿತೇಂದ್ರಿಯನಾಗಿಯೂ ದ ಸತ್ಯವಾದಿಯಾಗಿಯೂ ಬುದ್ಧಿಶಾಲಿಯಾಗಿಯೂ ಇದ್ದ ಆತನು ಪ್ರತಿದಿನವೂ ದೇವಾಲಯಕ್ಕೆ ಹೋಗಿ ದೇವತಾರಾಧನೆಯನ್ನು ಮಾಡಿ ಬ್ರಾಹ್ಮಣರಿಗೆ ದ್ರವ್ಯವನ್ನು ಕೊಟ್ಟು ಸಂತೋಷಪಡಿಸುತ್ತಿದ್ದನು. ಒಂದು ಸಮಯದಲ್ಲಿ ಆತನ ಪತ್ನಿ ಭದ್ರಶೀಲೆಯು ಪತಿಯುಕ್ತಳಾಗಿ ನದಿ ತೀರದಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡುತ್ತಿದ್ದಳು. ಆ ಸಮಯದಲ್ಲಿ ಅಲ್ಲಿಗೆ ಒಬ್ಬ ವರ್ತಕನು ವ್ಯಾಪಾರಕ್ಕೋಸ್ಕರ ಬಹುದ್ರವ್ಯುಕ್ತನಾಗಿ ಬಂದು ನಾವೆಯನ್ನು ದಡದಲ್ಲಿ ಬಿಟ್ಟು ರಾಜದರ್ಶನಾರ್ಥವಾಗಿ ಬಂದು ವ್ರತವನ್ನು ಮಾಡುತ್ತಿರುವ ರಾಜನನ್ನು ಕಂಡು ವಿನಯದಿಂದ ಕೈಮುಗಿದು, ಎಲೆ ರಾಜನೇ, ಭಕ್ತಿಯುಕ್ತನಾಗಿ ಮನಃಶುದ್ಧಿಯಿಂದ ನೀನು ಮಾಡುತ್ತಲಿರುವುದೇನೋ, ಆ ಸಮಸ್ತವನ್ನು ದಯೆಯಿಂದ ಹೇಳಬೇಕು ಎನ್ನಲು ರಾಜನು ಹೇಳುತ್ತಾನೆ, ಎಲೆ ವ್ಯಾಪಾರಿ, ಬಂಧುಗಳಿಂದ ಒಡಗೂಡಿ ಪುತ್ರಾಸಕ್ತನಾದ ನಾನು ಸಕಲ ಇಷ್ಟಾರ್ಥಗಳನ್ನು ಕೊಡುವ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡುತ್ತಿರುವನು ಎನ್ನಲು, ಎಲೆ ರಾಜನೇ, ನನಗೂ ಸಂತಾನವಿಲ್ಲದ ಕಾರಣ ವ್ರತದ ಪ್ರಭಾವದಿಂದ ನಿಶ್ಚಯವಾಗಿ ಸಂತಾನ ಉಂಟಾಗುವುದೆಂದು ನಂಬಿದ್ದೇನಾಗಿ ವ್ರತದ ವಿಧಾನವನ್ನು ತಿಳಿಸಬೇಕೆಂದು ಕೋರಿ ರಾಜನಿಂದ ಆ ವಿಧಾನವನ್ನು ತಿಳಿದುಕೊಂಡು ವ್ಯಾಪಾರದಿಂದ ಹಿಂತಿರುಗಿ ಬಹು ಸಂತೋಷದಿಂದ ಮನೆಯನ್ನು ಸೇರಿ ಸಂತಾನಪ್ರದವಾದ ಈ ವ್ರತದ ಮಹಾತ್ಮೆ ಎಲ್ಲವನ್ನೂ ತನ್ನ ಸತಿಗೆ ಹೇಳಿ ನಮಗೆ ಸಂತಾನ ಪ್ರಾಪ್ತಿಯಾದರೆ ವ್ರತವನ್ನು ತಪ್ಪದೇ ಮಾಡುವನೆಂದು ಹರಸಿಕೊಂಡನು. ಹೀಗಿರಲು ಒಂದು ದಿನ ಋತುಸ್ನಾತಳಾಗಿ ಲೀಲಾವತಿಯು ಪತಿಯೊಡನೆ ಸಂತೋಷಗೊಂಡಿರಲು ಸತ್ಯನಾರಾಯಣ ಸ್ವಾಮಿ ವ್ರತದ ಪ್ರಭಾವದಿಂದ ಆ ದಿನವೇ ಗರ್ಭವನ್ನು ಧರಿಸಿ ನವ ಮಾಸಗಳು ಕಳೆದ ನಂತರ ಪುತ್ರಿಕಾರತ್ನವನ್ನು ಪಡೆದಳು. ಶುಕ್ಲ ಪಕ್ಷದ ಚಂದ್ರನೋಪಾದಿಯಲ್ಲಿ ಆ ಕನ್ಯಾಮಣಿಯು ದಿನದಿನಕ್ಕೂ ವೃದ್ಧಿಯನ್ನು ಪಡೆಯುತ್ತಾ ಕಲಾವತಿ ಎಂದು ನಾಮಕರಣ ಮಾಡಲ್ಪಟ್ಟಳು. ಆಗ ಲೀಲಾವತಿಯು ತನ್ನ ಪತಿಯನ್ನು ಉದ್ದೇಶಿಸಿ, ಎಲೈ ಸ್ವಾಮಿಯೇ, ಪೂರ್ವದಲ್ಲಿ ಸಂಕಲ್ಪಿಸಿದ ವ್ರತವನ್ನು ಏನು ಇನ್ನೂ ಏತಕ್ಕೆ ಮಾಡಲಿಲ್ಲ ಎನ್ನಲಾಗಿ ವರ್ತಕನು ಮಗಳ ವಿವಾಹ ಕಾಲದಲ್ಲಿ ಮಾಡುವನೆಂದು ಸತಿಯನ್ನು ಸಮಾಧಾನಪಡಿಸಿ ವ್ಯಾಪಾರಕ್ಕಾಗಿ ಹೊರಟು ಹೋದನು. ಕಲಾವತಿಯು ವಿವಾಹ ವಯಸ್ಕಳಾಗಲು ಮಗಳನ್ನು ನೋಡಿ ಆಪ್ತರೊಡನೆ ಆಲೋಚಿಸಿ ಅವರ ಧರ್ಮ ಪದ್ಧತಿಯಂತೆ ಚಾರರನ್ನು ಕರೆದು ಜಾಗೃತಿಯಾಗಿ ಅನುರೂಪನಾದ ವರನನ್ನು ಹುಡುಕಿಕೊಂಡು ಬರುವಂತೆ ಆಜ್ಞಾಪಿಸಲ್ಪಟ್ಟರು. ಈ ರೀತಿ ಆಜ್ಞಾಪಿಸಲ್ಪಟ್ಟ ಚಾರರು ಹೊರಟು ಕಾಂಚನವೆಂಬ ಪಟ್ಟಣದ ಒಬ್ಬ ವರ್ತಕನ ಕುಮಾರನು ಕರೆತಂದರು. ಗುಣಾಢ್ಯನಾಗಿಯೂ ಸುಂದರನಾಗಿಯೂ ಇದ್ದ ಆ ವರ್ತಕನ ಕುಮಾರನಾದ ವರನನ್ನು ನೋಡಿ ಆನಂದ ಚಿತ್ತನಾಗಿ ವರನಿಗೆ ತಮ್ಮ ಮಗಳನ್ನು ದಾರೆ ಎರೆದು ಕೊಟ್ಟರು. ಧನಮದದಿಂದ ಕೂಡಿದ ವರ್ತಕನು ವಿವಾಹ ಕಾಲದಲ್ಲೂ ಕೂಡ ವ್ರತವನ್ನು ಆಚರಿಸಲಿಲ್ಲ. ಇದರಿಂದ ಸ್ವಾಮಿಗೆ ಅವನಲ್ಲಿ ಕೋಪ ಉಂಟಾಯಿತು. ಆ ಬಳಿಕ ವ್ಯಾಪಾರದಲ್ಲಿ ಬುದ್ಧಿಶಾಲಿಯಾದ ವರ್ತಕನು ಕಾಲ ವಶದಿಂದಲೂ ಸ್ವಕರ್ಮ ವಶದಿಂದಲೂ ಪ್ರೇರೇಪಿಸಲ್ಪಟ್ಟು ಅಳಿಯನಿಂದ ಒಡಗೂಡಿ ವ್ಯಾಪಾರಕ್ಕಾಗಿ ಜಾಗ್ರತೆಯಿಂದ ಹೊರಟು ಸಮುದ್ರ ದಡದಲ್ಲಿ ಮನೋಹರವಾದ ರತ್ನಸಾರವೆಂಬ ಪಟ್ಟಣದ ಬಳಿ ಶ್ರೀಮಂತನಾದ ಅಳಿಯನೊಡನೆ ವ್ಯಾಪಾರ ಮಾಡುತ್ತಿದ್ದನು. ಒಂದು ದಿನ ಆ ರಮಣೀಯವಾದ ಪಟ್ಟಣದ ಒಡೆಯನಾದ ಚಂದ್ರಕೇತು ಎಂಬ ರಾಜೇಂದ್ರನ ಗೃಹವನ್ನು ಕುರಿತು ಇವರಿಬ್ಬರೂ ಹೋಗುತ್ತಿರಲು ಆ ಕಾಲದಲ್ಲಿ ಮಾಡಿದ ಪ್ರತಿಜ್ಞೆಯನ್ನು ಮರೆತ ವರ್ತಕನು ನೋಡಿ ಸತ್ಯನಾರಾಯಣ ಸ್ವಾಮಿಯು, ಎಲೆ ನಿನಗೆ ಸಹಿಸಲು ಅಶಕ್ಯವಾದ ಬಹು ದುಃಖ ಉಂಟಾಗಲೆಂದು ಶಾಪವನ್ನು ಕೊಟ್ಟನು. ಅದೇ ಸಮಯದಲ್ಲಿ ಕಳ್ಳರು ರಾಜದ್ರವ್ಯವನ್ನು ಅಪಹರಿಸಿ ಆ ವರ್ತಕರಿರುವ ಪ್ರದೇಶದ ಕಡೆಗೆ ಬರುತ್ತಿದ್ದರು. ಅಷ್ಟರಲ್ಲಿಯೇ ರಾಜಭಟರು ಕಳ್ಳರನ್ನು ಹುಡುಕುತ್ತಾ ಕಂಡ ಚೋರರು ಅಲ್ಲಿಯೇ ದ್ರವ್ಯವನ್ನು ಬಿಟ್ಟು ಕಣ್ಣಿಗೆ ಕಾಣದೆ ಓಡಿ ಹೋದರು. ಆಗ ರಾಜಭಟರು ಈ ವರ್ತಕರ ಬಳಿಗೆ ಬಂದು ಅಲ್ಲಿ ರಾಜ ದನವಿರುವುದನ್ನು ಕಂಡು ಇವರೇ ಕಳ್ಳರೆಂದು ಅವರಿಬ್ಬರನ್ನು ಹಗ್ಗಗಳಿಂದ ಕಟ್ಟಿ ಕಳ್ಳರು ಸಿಕ್ಕಿದರೆಂಬ ಸಂತೋಷ ನಳಿತ ರಾಜನ ಸಮೀಪಕ್ಕೆ ಕರೆತಂದು, ಎಲೆ ಪ್ರಭುವೇ, ದ್ರವ್ಯ ಸಮೇತರಾದ ಇಬ್ಬರು ಕಳ್ಳರನ್ನು ಬಂಧಿಸಿರುತ್ತೇವೆ, ವಿಚಾರಿಸಿ ಶಿಕ್ಷೆಯನ್ನು ಅಪ್ಪಣೆ ಕೊಡಿಸಬೇಕೆಂಬುದಾಗಿ ಹೇಳಲು ಬಳಿಕ ವರ್ತಕರಿಬ್ಬರು ವಿಚಾರಣೆ ಇಲ್ಲದೇನೆ ರಾಜಾಜ್ಞೆಯಿಂದ ಹಗ್ಗಗಳಿಂದ ಕಟ್ಟಲ್ಪಟ್ಟು ಕಾರಾಗೃಹದಲ್ಲಿ ಇರಿಸಲ್ಪಟ್ಟರು. ಸತ್ಯನಾರಾಯಣ ಸ್ವಾಮಿಯ ಮಹಿಮೆಯಿಂದ ಇವರಾಡುವ ಮಾತುಗಳು ಯಾರಿಗೂ ಕೇಳಿಸುತ್ತಿರಲಿಲ್ಲ. ಚಂದ್ರಕೇತು ಎಂಬ ರಾಜನಿಂದ ಇವರಲ್ಲಿದ್ದ ಸಂಪತ್ತು ಗ್ರಹಿಸಲ್ಪಟ್ಟಿತು. ಅಲ್ಲದೆ ಸ್ವಾಮಿಯ ಶಾಪದಿಂದ ಅವರ ಮನೆಗಳಲ್ಲಿ ಹೆಂಗಸರಿಗೆ ಬಹು ದುಃಖ ಉಂಟಾಯಿತು. ಮನೆಯಲ್ಲಿದ್ದ ದ್ರವ್ಯವೆಲ್ಲವೂ ಕಳ್ಳರಿಂದ ಅಪಹರಿಸಲ್ಪಟ್ಟಿತು. ಆದಿ ವ್ಯಾಧಿಗಳಿಂದಲೂ ಹಸಿವು ಬಾಯಾರಿಕೆಯಿಂದಲೂ ಅನ್ನಾಕಾಂಕ್ಷಿಗಳಾಗಿ ಬಾ ಭಾರ್ಯ ವರ್ತಕರ ಭಾರ್ಯರು ಆಹಾರಕ್ಕಾಗಿ ಮನೆಯ ಮನೆ ಸುತ್ತುತ್ತಿದ್ದರು. ಒಂದು ದಿನ ಕಲಾವತಿಯು ಹಸಿವಿನ ಬಾಧೆಯಿಂದ ಒಬ್ಬ ಬ್ರಾಹ್ಮಣನ ಮನೆಗೆ ಹೋಗಲು ಅಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡುತ್ತಿದ್ದ ಅವರನ್ನು ಕಂಡು ಪೂಜೆಯಾಗುವವರೆಗೂ ಅಲ್ಲಿಯೇ ಇದ್ದು ಸ್ವಾಮಿಗೆ ಹರಸಿಕೊಂಡು ಪ್ರಸಾದವನ್ನು ಸ್ವೀಕರಿಸಿ ರಾತ್ರಿಯನ್ನು ಕಳೆದು ತನ್ನ ಮನೆಯನ್ನು ಸೇರಿದಳು.
ಅದೇ ಬಾಳೆಹಣ್ಣು ಇದಾವೆ ನೋಡು, ಬಾಳೆಹಣ್ಣು.
ಒಂದು ಐದು ಇದು ಕೇಸರಿ ಬಾತ್ ಕಟ್ಟು ಹಾಕಿ ಎಲ್ಲ ಕ್ಲೀನಾಗಿ ತೆಗೆದು
ತಾಯಿಯು ಕಲಾವತಿಯನ್ನು ಕಂಡು ಅತಿ ಪ್ರೀತಿಯಿಂದ, ಮಗಳೇ, ರಾತ್ರಿ ಎಲ್ಲಿದ್ದೆಯಮ್ಮ, ನಿನ್ನ ಮನಸ್ಸಿನಲ್ಲಿ ಏನಿರುವುದು ಹೇಳು ಎನ್ನಲು ಕಲಾವತಿಯು, ಅಮ್ಮ, ಒಬ್ಬ ಬ್ರಾಹ್ಮಣನು ತನ್ನ ಮನೆಯಲ್ಲಿ ಇಷ್ಟಾರ್ಥವನ್ನು ಉಂಟು ಮಾಡುವ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡುತ್ತಿದ್ದನು, ನಾನು ಅದನ್ನು ನೋಡುತ್ತಿದ್ದನೆಂದು ಹೇಳಿದ ಮಗಳ ಮಾತನ್ನು ಕೇಳಿ ಆ ವ್ರತವನ್ನು ಮಾಡಲು ತಾನೂ ಯತ್ನಿಸಿ ಬಹು ಸಂತೋಷದೊಡನೆ ಬಂಧುಗಳಿಂದ ಒಡಗೂಡಿ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಮಾಡಿ, ಎಲೈ ಸ್ವಾಮಿಯೇ, ನನ್ನ ಪತಿಯ ಅಪರಾಧವನ್ನು ಕ್ಷಮಿಸಿ ಅವರು ಅಳಿಯನು ಜಾಗೃತಿಯಾಗಿ ಕ್ಷೇಮವಾಗಿ ಹಿಂದಿರುಗಿ ಬರುವಂತೆ ಅನುಗ್ರಹಿಸಬೇಕೆಂದು ಬೇಡಿಕೊಳ್ಳಲು ಸಂತುಷ್ಟನಾದ ಸತ್ಯನಾರಾಯಣ ಸ್ವಾಮಿಯು ಚಂದ್ರಕೇತು ಎಂಬ ರಾಜನಿಗೆ ಸ್ವಪ್ನದಲ್ಲಿ ಕಾಣಿಸಿಕೊಂಡು, ಎಲೆ ರಾಜನೇ, ನಾಳೆ ಪ್ರಾತಃ ಕಾಲದಲ್ಲಿ ನಿನ್ನಿಂದ ಬಂಧಿಸಲ್ಪಟ್ಟಿರುವ ವರ್ತಕರು ಅವರಿಂದ ಗ್ರಹಿಸಲ್ಪಟ್ಟಿರುವ ದ್ರವ್ಯದೊಡನೆ ಬಿಡಪಡಲಿ, ಇಲ್ಲದಿದ್ದರೆ ರಾಜ್ಯ ಧನ ಪುತ್ರಸಮೇತನಾದ ನಿನ್ನನ್ನು ನಾಶ ಮಾಡುತ್ತೇನೆಂದು ಹೇಳಿ ಅಂತರ್ಧಾನವನ್ನು ಹೊಂದಿದನು.
ಎರಡು ಮೂರು ಹಾಕು. ನಿನಗೆ ಚಿಕ್ಕದು ದೊಡ್ಡದು ಹಾಕಿ.
ಆ ಮಾರನೇ ದಿನ ರಾಜನು ಸಿಂಹಾಸನಾರೂಢನಾಗಿ ಸಭಾಜನರಿಗೆ ತನ್ನ ಸ್ವಪ್ನ ವೃತ್ತಾಂತವನ್ನು ತಿಳಿಸಿ ಬಂಧನದಲ್ಲಿರುವ ವರ್ತಕರನ್ನು ಬಿಡುಗಡೆ ಮಾಡಿ ವರ್ತಕರನ್ನು ಕುರಿತು ಇಂತಂದನು, ಎಲೆ ವರ್ತಕರೇ, ದೈವ ಯತ್ನದಿಂದ ನಿಮಗೆ ದುಃಖವು ಪ್ರಾಪ್ತವಾಯಿತು, ಇನ್ನು ನೀವು ಭಯಪಡಬೇಕಾದ್ದಿಲ್ಲವೆಂದು ಹೇಳಿ ಅವರ ಸಂಕೋಲೆಗಳನ್ನು ತೆಗೆಸಿ ವಸ್ತ್ರಾಭರಣಗಳಿಂದ ಅಲಂಕರಿಸಿ ಸಂತೋಷಗೊಳಿಸಿ ಪೂರ್ವದಲ್ಲಿ ಅಪಹರಿಸಿದ ಅವರ ದ್ರವ್ಯಕ್ಕೆ ಎರಡರಷ್ಟು ದ್ರವ್ಯವನ್ನು ಕೊಟ್ಟು, ವರ್ತಕರೇ, ಸಂತೋಷದೊಡನೆ ನಿಮ್ಮ ಸ್ಥಳಕ್ಕೆ ಹೋಗಿ ಬನ್ನಿ ಎನ್ನಲು ವರ್ತಕರು ರಾಜನಿಗೆ ನಮಸ್ಕರಿಸಿ ಸ್ವಸ್ಥಾನವನ್ನು ಕುರಿತು ತೆರಳಿದರು ಎಂಬುದಾಗಿ ಸೂತ ಮಹಾಮುನಿಗಳು ಶೌನಕಾದಿ ಮಹರ್ಷಿಗಳಿಗೆ ಹೇಳಿದರ ಮೇಲೆಗೆ ಸ್ಕಾಂದ ಪ್ರಣಕ್ತ ರೇವಾಕಾಂಡದ ಸತ್ಯನಾರಾಯಣ ಸ್ವಾಮಿ ವ್ರತಕಥೆಯಿಂದ ತೃತೀಯೋಧ್ಯಾಯ ಸಮಾಪ್ತವಾಯಿತು.
ಓ, ಸೂರಿ ಮಾಮ ಬಂತು ಅಂತ ಓಡ್ಬಂದ್ಬಿಟ್ಟ.
ನಾನು ಪೂಜೆ ಮಾಡ್ತಾ ಇದ್ದೀನಿ.
ಪ್ರೋಕ್ಷ ಪ್ರಶಿಂಚ ಪುಂಡರೀಕಾಕ್ಷಾಯ ನಮಃ. ಪ್ರಥಮಾತ್ಮನೇ ನಮಃ, ದ್ವಿತೀಯಾತ್ಮನೇ ನಮಃ, ತೃತೀಯಾತ್ಮನೇ ನಮಃ, ತುರ್ಯಾತ್ಮನೇ ನಮಃ, ಚತುರ್ಥಾತ್ಮನೇ ನಮಃ, ಪ್ರಾಣಾಯಾಮ ಪಂಚಹೋತಾತ್ಮನೇ ನಮಃ, ಲಕ್ಷ್ಮೀ ಸಹಿತ ಸತ್ಯನಾರಾಯಣ ಸ್ವಾಮಿನೇ ನಮಃ. ತೃತೀಯೋಧ್ಯಾನಂತರೇ ತತ್ರ ಸ್ಥಿತ ನಾರೀಕೇಳಫಲ ನಿವೇದനം ಸಪ್ಯಾಮಿ, ಸರ್ವೋಪಚಾರ ಪೂಜಾಂ ಸಪ್ಯಾಮಿ, ಕರ್ಪೂರ ಮಂಗಳ ನೀರಾಜನಂ ದರ್ಶಯಾಮಿ. ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಮಹಾದೇವಿ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಲಕ್ಷ್ಮೀ ಸಹಿತ ಸತ್ಯನಾರಾಯಣ ಸ್ವಾಮಿನೇ ನಮಃ. ತೃತೀಯೋಧ್ಯಾಯಾನಂತರೇ ಕರ್ಪೂರ ಮಂಗಳ ನೀರಾಜನಂ ದರ್ಶಯಾಮಿ. ನೀರಾಜನಾನಂತರಂ ಆಚಮನ ಸಮರ್ಪಯಾಮಿ. ಆಚಮನ್ಯಾನಂತರೇ ಪರಿಮಳ ಮಂತ್ರಾಕ್ಷತ ಪುಷ್ಪಾಣಿ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ, ರಕ್ಷಾಂ ಧಾರಯಾಮಿ. ಇಂದಿರಾರಮಣ ಗೋವಿಂದ ಗೋವಿಂದ.
ಗೋವಿಂದ.
ಅಥ ಚತುರ್ಥೋಧ್ಯಾಯ. ಪ್ರಸಾದ ಫಲ, ಸೂತ ಫಲ, ಶಪಥ ಫಲ ನಿವೇಶಪ್ಯಾಮಿ, ಹಸ್ತವೃಕ್ಷಾನ್ ಸಪ್ಯಾಮಿ, ಪಾದವೃಕ್ಷಾನ್ ಸಪ್ಯಾಮಿ, ಪುನರಾಚಮನ ಸಪ್ಯಾಮಿ, ಪೂವಿ ಫಲ ತಾಂಬೂಲಾನ್ ಸಪ್ಯಾಮಿ, ಹಿರಣ್ಯಗರ್ಭಾಯ ನಮಃ, ಸುವರ್ಣ ಪುಷ್ಪ ದಕ್ಷಿಣಾನ್ ಸಪ್ಯಾಮಿ, ಸರ್ವೋಪಚಾರ ಪೂಜಾನ್ ಸಪ್ಯಾಮಿ, ಕರ್ಪೂರ ಮಹಾಮಂಗಳ ನೀರಾಜನ ದೀಪಮಹಂಕಾರಯಿಷ್ಯೆ. ಮಹಾಮಂಗಳ.
ಓಂ ಹಿರಣ್ಯಪಾತ್ರಮದೋಃ ಪೂರ್ಣಂ ದಧಾತಿ ತದವ್ಯೋ ಸಾನೀತೇಕತಾ ಬ್ರಹ್ಮಣ ಉಪಹರತಿ ಏಕದೈವ ಯಜಮಾನಾಯಸ್ತೇಜೋ ದಧಾತಿ ಪ್ರಿಯಾಪ್ಯನಂತರಾಯಾಯ ಸರ್ವಸ್ತೋಮೋದರಾಪ್ತೋತ್ತಮರ್ಭವತಿ ಸರ್ವಸ್ಯ ವ್ಯಾಪ್ತೆ ಸರ್ವಸ್ಯ ದೀಪ್ತೆ ಸರ್ವಮೇವ ಸೇನಾ ಆಪ್ನೋತಿ ಸರ್ವಂ ಜಯತಿ. ಲಕ್ಷ್ಮೀ ಸಹಿತ ಸತ್ಯನಾರಾಯಣ ಸ್ವಾಮಿನೇ ನಮಃ. ಕರ್ಪೂರ ಮಹಾಮಂಗಳ ನೀರಾಜನಂ ದರ್ಶಯಾಮಿ. ನೀರಾಜನಾನಂತರಂ ಆಚಮನ ಸಮರ್ಪಯಾಮಿ. ಆಚಮನ್ಯಾನಂತರೇ ಪರಿಮಳ ಮಂತ್ರಾಕ್ಷತ ಪುಷ್ಪಾಣಿ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ, ರಕ್ಷಾಂ ಧಾರಯಾಮಿ. ಹೂವು ಫೋಟೋ ಮೇಲೆ ಕಲಶದ ಮೇಲೆ ಹಾಕ್ಬಿಡು, ಮಂಗಳಾರತಿ ತಗೊಂಡ್ಬಿಡು. ಇಂದಿರಾರಮಣ ಗೋವಿಂದ,
ಗೋವಿಂದ
ಲಕ್ಷ್ಮೀರಮಣ ಗೋವಿಂದ,
ಗೋವಿಂದ ಗೋವಿಂದ,
ಆಂಜನೇಯ ವರದ ಗೋವಿಂದ, ನಮಃ ಹರ ಹರ ಪಾರ್ವತಿ ಪತಯೇ.
ಹರ ಹರ ಮಹಾದೇವ.
ಇದು ಇದಾಯ್ತನವ ತೀರ್ಥ ಎಲ್ಲೋದ್ರ ಅವ್ರು ಇನ್ನೊಬ್ರು? ಇದು ಕತೆಗೆ ತೀರ್ಥ ಇದು ಮಾಡಿರೋದು, ತೆಂಗಿನಕಾಯಿ ಹೊಡೆದಿರ್ತೀವಲ್ಲ ಕತೆಗೆ, ಅದಕ್ಕೆ ಫಸ್ಟ್ ತೀರ್ಥ ತೊಗೊಂಬಿಡ್ರಿ, ಆಮೇಲೆ ಪ್ರಸಾದ ಎಲ್ಲ ತೊಗೊಂಬಿಡ್ರಿ. ಹೋಗಿ ಕೈ ತೊಗೊಂಡ್ಬಂದ್ಬಿಡ್ರಿ ಪ್ರಸಾದ. ಈ ಕಡೆ ಬಾಪ ಧನುಷ್, ಇಲ್ಲ ನನ್ನ ಮೇಲೆ ಬೀಳುತ್ತೆ.
ಕಡೆ ಕೊಡಿ.
ಕೊಡ್ತೀನಿ ಕೊಡ್ತೀನಿ. ಒಂದು ಮಹಾಗಣಪತಿ ಮಹಾಲಕ್ಷ್ಮಿ ಸತ್ಯನಾರಾಯಣ ಸ್ವಾಮಿ ಅನುಗ್ರಹ ಪ್ರಸಾದ ಸಿದ್ಧಿರಸ್ತು ಕಾಮ್ಯ.
ಪೂಜೆ ಎಲ್ಲ ತುಂಬ ಚೆನ್ನಾಗಿ ಮುಗೀತು. ನಾನಂತೂ ಕೆಲವು ನೋಡಿದೆ, ಕೆಲವು ನೋಡೋಕ್ಕಾಗಲಿಲ್ಲ, ಬಟ್ ತುಂಬ ಚೆನ್ನಾಗಾಯಿತು. ಪೂಜೆ ಮುಗ್ದಿದೆ, ಊಟಕ್ಕೆ ಕೂರಿಸ್ತಾರೆ. ಯಾಕಂದರೆ ಕೆಲವೊಬ್ಬರು ದೂರ ಹೋಗೋರು ಎಲ್ಲ ನಾವು ಮತ್ತೆ ವಾಪಸ್ ಬೇಗ ಹೋಗ್ಬೇಕಾಗಿರೋರು ಎಲ್ಲ ಇರ್ತಾರೆ. ಅದರಿಂದ ಪೂಜೆ ಮುಗಿದ ತಕ್ಷಣ ಊಟಕ್ಕೆ ಕೂರಿಸ್ತಾರೆ. ಎಲ್ಲ ಊಟ ಮಾಡಿಕೊಂಡು ಆಮೇಲೆ ನಾನು ಕೂಡ ಊಟಕ್ಕೆ ಕೂತಿದ್ದೆ. ಊಟದಲ್ಲಿ ಪ್ರಸಾದ ದೇವ್ರದ್ದು ಅದೇ ಇಂಪಾರ್ಟೆಂಟು. ಆಮೇಲೆ ಪಲಾವು, ರಸ ಅನ್ನ, ಪಲ್ಯ ಎಲ್ಲ ಮಾಡಿಸಿದ್ರು. ದೇವ್ರ ಪ್ರಸಾದ ಅಂತ ಬಂದಾಗ ಯಾವುದನ್ನು ಕೂಡ ವೇಸ್ಟ್ ಮಾಡಬಾರ್ದು. ಯಾಕಂದರೆ ಅದು ದೇವ್ರದ್ದೆಲ್ಲ ಪೂಜೆ ಆದಮೇಲೆ ಅದು ತೀರ್ಥ ಎಲ್ಲ ಊಟಕ್ಕೆಲ್ಲ ಹಾಕಿರ್ತಾರೆ. ಅದರಿಂದ ಅದು ದೇವ್ರ ಪ್ರಸಾದ ಲೆಕ್ಕಕ್ಕೆ ಬರುತ್ತೆ. ಅದರಿಂದ ದೇವ್ರ ಪ್ರಸಾದ ಯಾವತ್ತೂ ಕೂಡ ವೇಸ್ಟ್ ಮಾಡಬಾರ್ದು. ಅದರಲ್ಲೂ ಯಾವುದನ್ನು ವೇಸ್ಟ್ ಮಾಡಿದ್ರೂ ದೇವ್ರದ್ದು ಅಂತ ಕೇಸರಿ ಭಾತ್ ಅಂತ ಕೊಡ್ತಾರಲ್ಲ, ಅದನ್ನು ಮಾತ್ರ ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡಬಾರ್ದು, ಚೆಲ್ಲಬಾರ್ದು. ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಬಸ್ ಸ್ಟಾಪಿಗೆ ಬಂದೆ, ಒಂದೂ ಕೂಡ ಬಸ್ ಬರಲಿಲ್ಲ. ಒನ್ ಅವರ್ ಬಸ್ ಸ್ಟಾಪಲ್ಲೇ ವೆಯ್ಟ್ ಮಾಡಿದೆ. ತುಂಬ ಬಿಸಿಲು ಕೂಡ ಇತ್ತು, ಸಿಕ್ಕಾಪಟ್ಟೆ ಸುಸ್ತಾಗೋಯ್ತು. ಬಂದಿದ್ದೆ ಮಲ್ಕೊಂಡ್ಬಿಟ್ಟೆ ನಾನು. ನನ್ನ ಮಗಳು ಏನು ಮಾಡ್ತಾವಳೆ ಅಂತಲೂ ಕೂಡ ನೋಡೋಕೆ ಹೋಗಲಿಲ್ಲ. ನಾನು ಅಂದ್ಕೊಂಡೆ ಅವಳೇನೋ ತೀಟೆ ಮಾಡ್ತಾಯಿದ್ದಾಳೆ ಅಂತ, ಆದರೂ ಕೂಡ ನೋಡೋಕ್ಕೆ ಬರಲಿಲ್ಲ. ಹೊಸ ಲಿಪ್ಸ್ಟಿಕ್ಕು ಒಂದು ದಿವಸನೂ ಕೂಡ ಹಾಕ್ಕೊಂಡಿರಲಿಲ್ಲ. ಫುಲ್ಲು ಎಲ್ಲ ಗಲೀಜು ಮಾಡಿಬಿಟ್ಟಿದ್ದಾಳೆ. ನನಗೆ ಎದ್ದು ನೋಡೋಕ್ಕೂ ಕೂಡ ಆಗ್ತಾಯಿಲ್ಲ, ಅಷ್ಟು ನನಗೆ ಸಖತ್ ಸುಸ್ತಾಗಿ ಹೋಗ್ಬಿಟ್ಟಿತ್ತು. ಮಲ್ಕೊಂಡಿದ್ರೆ ಬಂದು ಈ ರೀತಿಲೆಲ್ಲ ಫಜೀತಿ ಮಾಡಿ ಇಕ್ಕಿದ್ದಾಳೆ ಇವಳು.
ಹಾಯ್ ಅಂತೆ. ಬಟ್ಟೆ ನೋಡಿ, ಹೊಸ ಬಟ್ಟೆ. ಕೈ ತೋರ್ಸು ನಿಂದು, ಕೈ ತೋರ್ಸು.
ಪಪ್ಪ ಬಂದರೆ ಏನು ಮಾಡೋದೀಗ? ಏನು ಹೇಳ್ತೀಯ ಪಪ್ಪಂಗೆ? ಹಾಂ, ಏನು ಹೇಳ್ತೀಯ ಪಪ್ಪಂಗೆ? ಆಯ್ ಅಂತೀಯ? ಆಯ್ ಅಂತೀಯ ಪಪ್ಪಂಗೆ?
ತಿರ್ಗಾ ಇನ್ನೊಂದು ಕೆಲಸ ಕೊಟ್ಟಲು, ಎಲ್ಲ ಕ್ಲೀನಿಂಗ್ ಮಾಡೋ ಕೆಲಸ. ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you so much. Bye bye.